ನೋಡೋ, ಜಗತ್ತಲ್ಲಿ ಯಾರು ಬಡವರು ಶ್ರೀಮಂತರು ಅಂತ ಇಲ್ಲ. ಅದು ನೀನು ಕಾರಿರೋನು ಶ್ರೀಮಂತ, ಸೈಕಲ್ ಇರೋನು ಬಡವ. ಸೊ ದೊಡ್ಡ ಪ್ಲಾಸ್ಮಾ TV ಇಟ್ಕೊಂಡಿದ್ದಾನೆ, ಹೋಮ್ ಥಿಯೇಟ್ರ್ ಮಾಡಿಸೋನು, ಅವನು ಶ್ರೀಮಂತ. ಸೊ ನಮ್ಮ ಮನೇಲಿ ಸಣ್ಣ TV ಇದೆ, ನಾವು ಬಡವರು. ಸೊ ಅವನ ಹತ್ರ ದೊಡ್ಡ ಕಾರಿದೆ, ನಾವು ಖಂಡಿತವಾಗ್ಲೂ ಕಾರಿಲ್ಲ. ಅವನು ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಹಾಕ್ತಾನೆ, ನಾವು ಯಾವುದೋ ಫುಟ್ಪಾತ್ ಬಟ್ಟೆಗಳನ್ನು ಹಾಕ್ತೀವಿ, ನಾನು ಬಡವ. ಈ ರೀತಿ ಬಡವ ಶ್ರೀಮಂತ ಅಂತ ಏರುಪೇರುಗಳನ್ನು ಏನು ನೀನು ಮಾಡ್ತಾ ಇದೆಯಾ, ಭೇದ ಭಾವಗಳನ್ನು, ಅದನ್ನು ಬಿಟ್ಟು ನಾನು ಹೇಳೋದನ್ನು ನೀನು ಆಳವಾಗಿ ಅಧ್ಯಯನ ಮಾಡು, ಮನನ ಮಾಡು. ಖಂಡಿತವಾಗ್ಲೂ ನಿನಗೆ ಆ ಬಡವ ಶ್ರೀಮಂತರ ವ್ಯತ್ಯಾಸ ಗೊತ್ತಾಗುತ್ತೆ. ಇಲ್ಲಿ ಬಡವ ಶ್ರೀಮಂತರು ಅಂತಿಲ್ಲ, ಬಡವನ ಆಲೋಚನೆ ಶ್ರೀಮಂತನ ಆಲೋಚನೆ ಅನ್ನೋದಿದೆ, ಇದು ಸತ್ಯ. ಅವರ ಆಲೋಚನೆಗಳೇ ಬೇರೆ, ಬಡವರ ಆಲೋಚನೆಗಳೇ ಬೇರೆ. ಆದ್ದರಿಂದ ಬಡವ ಶ್ರೀಮಂತ ಅಂತ ನೀನು ವಸ್ತುವಿನ ರೂಪದಲ್ಲಿ ಅಥವಾ ಆರ್ಥಿಕ ರೂಪದಲ್ಲಿ ಭೇದ ಭಾವ ಮಾಡ್ತಾ ಇದ್ದರೆ ಅದು ಲೆಕ್ಕಕ್ಕೆ ಇಲ್ಲ. ಅದು ಮೂಲವಾಗಿ ಲೆಕ್ಕಕ್ಕೆ ಬರೋದೇನು? ನೀನು ಎಲೆ ತುದಿಗೆ ತಗೊಂಡಾಗ ಬಟ್ಲಲ್ಲಿ ನೀರು ಕುಡಿ, ನೀರು ಕುಡಿ, ನೀರು ಕುಡಿ ಅಂತ ಎಲೆ ತುದಿಗೆ ಹೋಗಿ ಕುಡಿಸ್ತಾ ಇದೀಯ. ಎಲೆ ತುದಿಗೆ ಕುಡಿಸೋದಕ್ಕಾಗೋದಿಲ್ಲ ಕಣೋ, ಬೇರಿಗೆ ನೀರು ಹಾಕಬೇಕು. ಆಗ ಇಡೀ ಮರಕ್ಕೆ ನೀರೆಲ್ಲ ಸರಬರಾಜಾಗುತ್ತೆ. ಬೇರಿನ ಮೂಲಕ ಬೇರು ಸ್ಟ್ರಾ ಥರ ಅಂತ ಕೆಲಸ ಮಾಡುತ್ತದೆ. ಆದ್ದರಿಂದ ಎಲೆಗೂ ಹೋಗುತ್ತೆ, ರಂಬೆ ಕೊಂಬೆಗೆ, ಹೂವಕ್ಕೆ, ಹಣ್ಣಿಗೆ, ಎಲ್ಲದಕ್ಕೂ ಹೋಗುತ್ತೆ. ಅದು ಬಿಟ್ಬಿಟ್ಟು ಎಲೆಗೆ ತೊಗೊಂಡೋಗಿ ಕುಡಿಸಿದ್ರೆ ಏನು ಪ್ರಯೋಜನ? ನೀನು ಇಲ್ಲಿ ಅವನು ಶ್ರೀಮಂತ, ಇವನು ಬಡವ, ಇವನು ಮಧ್ಯಮ ವರ್ಗದವನು, ಈ ರೀತಿ ಹೇಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿನ್ನ ಆಲೋಚನೆಗಳನ್ನು ಸರಿ ಮಾಡ್ಕೊ. ಈ ಆಲೋಚನೆಗಳು ಬೇರಿದ್ದಂಗೆ, ಅದಕ್ಕೆ ನೀರು ಏನಾಗ್ತೀಯ ನೀನು? ನೀರಂದರೆ ನೀನು ಯಾವ ರೀತಿ ಚಿಂತನೆಗಳನ್ನು, ವಿಚಾರಗಳನ್ನು ಹಾಕ್ತೀಯ, ಯೋಜನೆಗಳು ಹೇಗೆ ಮಾಡ್ತೀಯ, ನಿನ್ನ ಜೊತೆ ನೀನು ಹೇಗೆ ಮಾತಾಡ್ಕೊಳ್ತೀಯ, ಅದು ನೀರಿದ್ದಂಗೆ, ಬೇರಿಗೆ ನೀರು ಹಾಕ್ದಂಗೆ. ಅದಕ್ಕೆ ಬಡತನದ ಆಲೋಚನೆಗಳು, ಶ್ರೀಮಂತಿಕೆಯ ಆಲೋಚನೆಗಳು, ಇದು ಪರಮಸತ್ಯ. ಅವ್ರು ಯಾಕೆ ಶ್ರೀಮಂತರಾಗಿದ್ದಾರೆ ಅಂದರೆ ಅವ್ರ ಹತ್ರ ಇರೋದೆಲ್ಲವೂ ಕೂಡ ಶ್ರೀಮಂತಿಕೆಯ ಆಲೋಚನೆ. ನೀನು ಯಾಕೆ ಬಡವನಾಗಿದೆ ಅಂದರೆ ನಿನ್ನ ಹತ್ರ ಇರೋದೆಲ್ಲ ಬಡತನದ ಆಲೋಚನೆಗಳು, ಆದ್ದರಿಂದ ನೀನು ಬಡವ, ಅವನು ಶ್ರೀಮಂತ. ನಾನು ಹೇಳೋದು ಯಾವಾಗ ನಿನಗೆ ಅರ್ಥ ಆಗುತ್ತೆ, ಖಂಡಿತವಾಗಲೂ ನಿನ್ನ ಜೀವನ ಪರಿವರ್ತನೆ ಆಗೋದಕ್ಕೆ ಆಗ್ಲಿಂದನೇ ಸ್ಟಾರ್ಟ್ ಆಗ್ಬಿಡುತ್ತೆ.